ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನೀವೆಲ್ಲ ನೋಡ್ತಾ ಇದ್ದೀರಾ ಇಲ್ಲಿ ಒಬ್ಬರು ವೈದ್ಯರನ್ನು. ಇವರು ನಾನು ವೈದ್ಯರಂತಲೇ ಕರಿತೇನೆ, ಯಾಕಂದರೆ ಅವರ ಕೈಗುಣ ಅಷ್ಟು ಪರ್ಫೆಕ್ಟಾಗಿದೆ ಮತ್ತು ಯಾವ ಡಾಕ್ಟ್ರು ಕೂಡ ಐಡೆಂಟಿಫಿಕೇಷನ್ ಮಾಡಿದಂಥ ಒಂದು ಗುಣ ಅವರಲ್ಲಿದೆ ಅಂತಕ್ಕಂಥದ್ದು. ಸೊ ನನ್ನ ಬೆನ್ನು ಸ್ನಾನ ಮಾಡುವಾಗ ಒಂದು ಕ್ಷಣಕ್ಕೆ ಏನೋ ನೋವು ಆದಾಗ ಆಗಿ ಒಂದು ಮೂರ್ನಾಲ್ಕು ದಿವಸ ತುಂಬ ವಿಪರೀತ ನೋವು ಕಾಣಿಸ್ಕೊಂಡಿತ್ತು. ಏಳೋದಕ್ಕೆ ಬರ್ತಾಯಿದ್ದಿಲ್ಲ, ಕೂಡೋದಕ್ಕೆ ಬರ್ತಾಯಿದ್ದಿಲ್ಲ ನನಗೆ. ಒಂದೇ ಕಡೆ ಸ್ಟ್ರಕ್ ಆಗಿ ಕುಂದಿರುವಂಥ ಪರಿಸ್ಥಿತಿ ನಂದಾಗಿತ್ತು. ಆಗ ನಾನು ಎರಡು ಕಡೆ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡೆ. ಆಸ್ಪತ್ರೆಯಲ್ಲಿ ದುಡ್ಡು ಹೋಯ್ತೇ ವಿನಃ ಬೆನ್ನು ಹೋಗಲಿಲ್ಲ, ನನಗೆ ಏಳೋದಕ್ಕಾಗಲಿಲ್ಲ, ಕೂಡೋದಕ್ಕಾಗಲಿಲ್ಲ. ಗಾಡಿಯಲ್ಲಿ ಎತ್ತಾಕೊಂಡು ಹೋಗ್ತಾಯಿದ್ರು. ನಾನು ಊರಿಗೆ ಬಂದೆ. ಊರಿಗೆ ಬಂದಮೇಲೆ ನನ್ನನ್ನು ಇಲ್ಲಿ ಕರ್ಕೊಂಬಂದರು. ಇದು ಎಲ್ಲಿದೆ ಅಂದರೆ ಪ್ಲೇಸು ಹಾವೇರಿ ಜಿಲ್ಲೆಯ ಹೊಸರಿತ್ತಿ. ಹೊಸರಿತ್ತಿಯಿಂದ ಒಂದು ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ, ಮೂರರಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಕೆಸರಳ್ಳಿ ಅಂತ. ಸೊ ನಮ್ಮ ಉತ್ತರ ಕರ್ನಾಟಕದ ಕಡೆ ಸುಮಾರು ಜನರಿಗೆ ಈ ಸ್ಥಳ ಗೊತ್ತಿದೆ. ದಾವಣಗೆರೆಯಿಂದ ಹಿಡ್ಕೊಂಡು ಚಿತ್ರದುರ್ಗ ಆ ಕಡೆ ಎಲ್ಲ ಸುಮಾರು ಜನರಿಗೆ ಗೊತ್ತಿದೆ. ಸಾಕಷ್ಟು ದಿನಕ್ಕೆ ನೂರರಿಂದ ನೂರ ಐವತ್ತು ಜನ, ಇದಕ್ಕೆ ನಾನು ಕಡಿಮೆ ಹೇಳ್ತಾ ಇದ್ದೀನಿ, ಇನ್ನೂ ಹೆಚ್ಚಿಗೆ ಜನ ಬರ್ತಾಯಿದ್ದಾರೆ ತೋರಿಸ್ಕೊಳ್ಳೋಕ್ಕೆ. ಅಂಥ ಪ್ಲೇಸ್ಗೆ ಎಲ್ಲ ಜನರು ಬಂದು ಈ ಡಾಕ್ಟ್ರ್ ಕಡೆ ಹೋಗಿ ಎರಡರಿಂದ ಮೂರು ಸಲ ಹೋಗಿ ಕೈ ಕಾಲು ಕಟ್ಟಿಸ್ಕೊಂಡು ಬಂದಂಥವ್ರು ಕಡಿಮೆ ಆಗದೇ ಇದ್ದಾಗ ಬಂದು ಅವ್ರ ಕಡೆ ಈ ರೀತಿ ಎಲ್ಲ ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತಾರೆ. ಸೊ ಅವರೊಂದು ಸೊಪ್ಪನ್ನು ಕೊಡ್ತಾರೆ, ತಿಕ್ಕಿದ ಮೇಲೆ ಎಣ್ಣೆ ಹಚ್ಚಿ ಈ ಥರ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಸರಿಯಾಗಿ ಎಲುಬು ಎಲ್ಲಿ ಏನಾಗಿದೆ, ನರಗಳು ಏನಾಗಿವೆ ಎಲ್ಲ ಸರಿಯಾಗಿ ನೋಡ್ತಾರೆ. ಸುಮಾರಾಗಿ ನೀವು ನಂಬ್ತೀರ ಇಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಎಕ್ಸ್ಪೀರಿಯೆನ್ಸು. ಇನ್ನೊಂದು ವಿಶೇಷತೆ ಏನಂತಂದರೆ, ಅವರು ತಾವು ಮಾಡುವಂಥ ಕೆಲಸಕ್ಕೆ ಯಾವುದೇ ರೀತಿಯಾದಂತಹ ದುಡ್ಡನ್ನು ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂತ ಕೇಳಿ ಇಸ್ಕೊಳ್ಳಲ್ಲ. ಸೊ ಹೋದಂಥವ್ರು ತಮ್ಮ ಖುಷಿಗೋಸ್ಕರ ಎಷ್ಟು ಕೊಡ್ತಾರೋ ಅಷ್ಟು ಇಸ್ಕೋತಾರೆ ಅಷ್ಟೇ. ಸೊ ಅಂಥ ಮನುಷ್ಯ ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಅವ್ರ ಸೇವೆ ಸಲ್ಲಿಸ್ತಾ ಇದ್ದಾರೆ ಇಲ್ಲಿ. ನಿಸ್ವಾರ್ಥ ಸೇವೆ ಅಂತ ಹೇಳ್ಬೋದು ಅದಕ್ಕೆ. ನೋಡಿ, ಅವ್ರ ಕೈಗುಣ ಸರಿ ಇಲ್ಲ ಅಂದಿದ್ದರೆ ಅಷ್ಟು ಜನಗಳು ದಿನ ದಿನಂಪೂರ್ತಿ ಅಷ್ಟು ಜನಗಳು ಬರೋದಕ್ಕೆ ಸಾಧ್ಯನೇ ಇಲ್ಲ. ಲಾಸ್ಟ್ ಟೈಮ್ ನಾನು ಒಂದು ಒನ್ ಇಯರ್ ಹಿಂದೆ ನಾನು ಬೈಕಲ್ಲಿ ಬಿದ್ದಿದ್ದೆ. ಆಸ್ಪತ್ರೆಗೆ ತೋರಿಸಿದ್ರು ಕೈ ನೋವು ಕಡಿಮೆ ಆಗಿರಲಿಲ್ಲ. ಆ ಟೈಮ್ದಲ್ಲಿ ಸೊ ಕೈಯನ್ನು ತೋರಿಸ್ಕೊಂಡಾಗ ಒಂದು ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾವೇರಿ ಜಿಲ್ಲೆಯ ಹೊಸರತ್ತಿಯಿಂದ ಒಂದು ನಾಲ್ಕು ಕಿಲೋಮೀಟರ್ ಇರ್ತಕ್ಕಂಥ ಕೆಸರಳ್ಳಿ ಊರು ನೆನಪಿರಲಿ ನಿಮಗೆ. Thank you.